Malhar, ಜೈ ಮಲ್ಹಾರ್. ನಾಸಿಕ್ ಹೊಂಟಿವ್ ಅಂದ್ರೆ ನಾಸಿಕ್ ಹೊಂಟಾರ, ನಾನು ಹೊಂಟಿಲ್ಲ. ನಾವು <clears throat> ಒಯ್ಯಕತ್ತಿಂದಲ್ಲ, ನಾ ಮನಸ್ಸು ಮಾತ್ರ ಹೆಲಿಕಾಪ್ಟರ್ ಬಿ ತೊಗೊಂಡು ಹೋಗ್ತೀನಿ. ಬಟ್ ನನ್ನ Hi guys, what was with you? Hi guys, ಇವತ್ತಿನೇನಪ್ಪ video ಭಾಳ ಮಜೇದಾರ್ ಆಗದ. ಯಾಕಪ್ಪ ಅಂದ್ರೆ ನಾವು ಇವತ್ತು ನಿನ್ನೆದು ವಿಡಿಯೋ ಎಲ್ಲ ನೀವು ನೋಡಿರ್ಬೋದು. ನಾವೇನಪ್ಪ ಅಂದ್ರೆ ಈಗೆಲ್ಲ ಮಹಾರಾಷ್ಟ್ರಕ್ಕೆ ಬಂದಿದ್ದೀವಿ. ಮಹಾರಾಷ್ಟ್ರ ಏನಪ್ಪ ಅಂದ್ರೆ ಅದ್ರಾಗ ನಾವು ಪುಣೆ ಹತ್ರ ಜೆಜೂರಿಗೆ ಏನಪ್ಪ ಅಂದರೆ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ನೀವು ಹಿಂದಿನ ಬ್ಲಾಕಲ್ಲಿ ನೀವು ನೋಡಿರ್ಬೋದು, ನೀವು ಯಾವ ರೀತಿ ಏನಪ್ಪ ಸುತ್ತಾಡಿದ್ವಿ, ಯಾವ ರೀತಿ ಟ್ರಾವೆಲ್ ಮಾಡಿದ್ದೀವಿ ಅಂತ. ಈಗ ನಾವು ಪ್ರೆಸೆಂಟ್ ಏನಪ್ಪ ಅಂದರೆ ಜೇಜೂರದಲ್ಲಿ ಇದ್ದೀವಿ, ಪುಣೆ ಹತ್ರ. ಪುಣೆಯಿಂದ ಏನಪ್ಪ 1 ತಾಸು ಜರ್ನಿ ಅದ. ಜೇಜೂರಿ ಹತ್ರ ಖಂಡೋಬ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈಗೇನಪ್ಪ ಅಂದ್ರೆ ಈಗ ಬೆಳಗ್ಗೆ ರಾತ್ರಿ 3 ಗಂಟೆಗೆ ಬಂದ್ವಿ ಫ್ರೆಂಡ್ಸ್. ಬಂದೇನಪ್ಪ ಮಲ್ಕೊಂಡು ಮತ್ತೆ ಬೆಳಗ್ಗೆ ಅದು ಎಲ್ಲ ಫ್ರೆಶ್ ಆಗಿದ್ವಿ. ಈಗ ಮತ್ತೆ ಏನಪ್ಪ ಅಂದ್ರೆ ಮೇಲೆ ದರ್ಶನಿಗೆ ಹೊಂಟಿ ಫ್ರೆಂಡ್ಸ್. ಅದು ನೀವು ನಾನು ನಿಮಗೆ ತೋರಿಸಿ ಫ್ರೆಂಡ್ಸ್ ಯಾವ ರೀತಿ ಇರುತ್ತಂತ. ಸೊ ನಾನು ಕೂಡ ಏನಪ್ಪ ಅಂದ್ರೆ ಇದು ಎರಡನೇ ಸಲ, ಬಟ್ ಫಸ್ಟ್ನೇ ಸಲ ಬಂದಾಗ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ಈ ಸಲ ಭಾಳ ಕ್ರೌಡ್ ಅದ, ಭಾಳ ರಶ್ ಅದ. ಸೊ ನೀವು ನೋಡುವಂತೆ ಫ್ರೆಂಡ್ಸ್, ದಯವಿಟ್ಟು ಯಾರಪ್ಪ ಚಾನಲ್ಗೆ ಯಾರ್ಯಾರು ಏನಪ್ಪ ಅಂದ್ರೆ ಹೊಸಬ್ರು ಇದ್ರಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ಏನಪ್ಪ ಅಂದರೆ hi guys, welcome back to my YouTube new video. ಎಲ್ಲರೂ ಹೇಗಿದ್ರ? ಚೆನ್ನಾಗಿದ್ರ? ಚೆನ್ನಾಗಿದ್ರ ಅನ್ಕೊಂಡು ನಾನು ನಿಮ್ಮ Mallesh pawar. ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಇಂಥ ವೀಡಿಯೋಗಳೇನಪ್ಪ ನಿಮ್ಗೆ ಸಿಗುತ್ತೆ. ಮುಂದೆ ಏನಪ್ಪ ಯಾರು ನೋಡೋಕತ್ತ ಕೊನೆಯವರು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗಂತ ಇಲ್ಲಿನ ಕಲ್ಚರ್ ಮತ್ತು ದೇವಸ್ಥಾನದ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಏನಪ್ಪ ನೋಡೋಕತ್ತಿಲ್ಲ ಕೊನೆಗೂ ನೋಡಿ ಮತ್ತು ಶೇರ್ ಮಾಡಿ, ಆದಷ್ಟು ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಮುಂದಿನ ಏನಪ್ಪ ನಿಮಗೆ ಕಾರ್ಯಕ್ರಮ ಏನೇನು ನಡೀತಾವೆ ತೋರಿಸ್ತೀನಿ. ನಮ್ಮ ರೂಮಲ್ಲಿ ಕೂಡ ಏನಪ್ಪ ಅಂದ್ರೆ ಕಾರ್ಯಕ್ರಮ ನಡಕತ್ತದ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ರೂಮ್ ಏನಪ್ಪ ಅಂದ್ರೆ ಎಲ್ಲ ನಮ್ಮ ಈ ರೂಮು ಹಿಂದೆ ಕಾಣಕತ್ತಲ್ಲ, ಇದೇ ರೂಮ್ ಫ್ರೆಂಡ್ಸ್ ನಮ್ದು. ಈ ರೂಮಲ್ಲಿ ನಾವು ಉಳ್ಕೊಂಡ್ವಿ, ಈ ಬಿಲ್ಡಿಂಗ್ದಲ್ಲಿ ಉಳ್ಕೊಂಡ್ವಿ ಫ್ರೆಂಡ್ಸ್. ನಾವು ರೂಮಲ್ಲಿ ಉಳ್ಕೊಂಡ್ವಿ. ನಿಮಗೆ ಹೊರಗಿಂದ ಏನಪ್ಪ ನಾವು ವ್ಯೂ ತೋರಿಸ್ತೀನಿ ಫ್ರೆಂಡ್ಸ್, ನೋಡಮಂತ್ರಿ. ಭಾಳ ಅದ್ಭುತವಾಗಿ ಸೂಪರ್ ಆಗದ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಈಗ ಅಲ್ಲಿ ಕಾಣಕತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಮೇಲೆ ಹೋಗ್ಬೇಕಂತ ಫ್ರೆಂಡ್ಸ್. ಅಲ್ಲಿ ಇಲ್ಲಿಂದ ಏನಪ್ಪ ಅಂದ್ರೆ ಹೆಂಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ನಡ್ಕೊಂಡು ನಿಂತು ಅಲ್ಲಿಂದ ಏನಪ್ಪ ಎಂಟ್ರೆನ್ಸ್ ಅದ. ಅಲ್ಲಿ ಜೆಂಡ ಕಾಣಕತ್ತಲ್ಲ ಫ್ರೆಂಡ್ಸ್, ಹಂಗೇನಪ್ಪ ನಡ್ಕೊಂಡು ಹೋಗ್ಬೇಕು. ಪಾಯಿಂಟ್ ಭಾಳ ಅದಾವ, ಹಂಗೆ ಮೇಲೆ ನಡ್ಕೊಂಡು ಹೋಗ್ಬೇಕು. ಮತ್ತೇನಪ್ಪ ಯಾರು ಹೊಸದಾಗಿ ಮದುವೆ ಆಗಿರ್ತಾರಲ್ಲ ಅವ್ರು ಏನಪ್ಪ ಅಂದ್ರೆ ಅವ್ರನ್ನ ಹೆಂಡತಿಗೆ ಏನಪ್ಪ ಅಂದರೆ ಒಂದು 5 ಸ್ಟೆಪ್ ಎಷ್ಟೋ ಸ್ಟೆಪ್ ಏನಪ್ಪ ನನಗೆ ಗೊತ್ತಿಲ್ಲ ಅಷ್ಟು ಕನ್ಫರ್ಮು ಎತ್ಕೊಂಡು ಹೋಗ್ತಾರೆ. ಈಗ ನಾವು ಕೂಡ ಆ ಪ್ರೊಸೆಸಲ್ಲಿ ಇದೀವಿ ಫ್ರೆಂಡ್ಸ್. ಈಗ ನಿಮಗೆ ಅದು ತೋರಿಸ್ತೀನಿ, ನೋಡೋಕತ್ತಿಲ್ಲ ನೋಡಿ ಫ್ರೆಂಡ್ಸ್ ಮುಂದೆ ನಿಂತ್ಕೊಂಡಿದ್ದ ತನಕ. ಪ್ಲೀಸ್ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ID ಕೂಡ ಸೇಮ್ ಇದೆ, ನಾವು ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ID same ಇದೆ, ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋಗಳು ನಮ್ಮ ಭಾಳ ಮಜಾದಾರ ಬರೋದದ. ಓಕೆ ಫ್ರೆಂಡ್ಸ್, ನೋಡಮಂತ್ರಿ ಯೂಸ್ ನೀವು ಭಾರಿ ಅದ ಎಲ್ಲ ಏನಪ್ಪ ಮನೆ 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 ಫ್ರೆಂಡ್ಸ್.
Hi guys, ನಿಮಗೇನಪ್ಪ ನಾನು ನಿಮಗೆ ಒಂದು ಇಬ್ಬರಿಗೆ ಏನಪ್ಪ ಅಂದರೆ ನಾನು ನಿಮಗೆ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಬ್ಲಾಗ್ಲಿಂದ ತೊಗೊಂಡು ಹಿಂದೆ ನೋಡಿರ್ಬೋದು ನೀವು, ಬಟ್ ಮತ್ತೊಮ್ಮೆ ಏನಪ್ಪ ನಿಮಗೆ ಜೊತೇಲಿ ಏನಪ್ಪ ಅಂದ್ರೆ ನಾನು ನಿಮಗೆ ಇನ್ವೈಟ್ ಮಾಡ್ತೀನಿ ಫ್ರೆಂಡ್, ತೋರಿಸ್ತೀನಿ ಫ್ರೆಂಡ್ಸ್, ನೀವು ನೋಡಮಂತ್ರಿ. ಟಣ್ಟಣ ಮೊನ್ನೆ ಇವರೇ ನೋಡಿ ಫ್ರೆಂಡ್ಸ್, ಹೊಸ ಮದುವೆ ಗಂಡು ಮತ್ತು ಹೆಣ್ಣು ನೋಡಿ ಫ್ರೆಂಡ್ಸ್. ಹೇಳ್ರಿ ನಮ್ಮ ಯೂಸರಿಗೆ ಏನಾದರೂ ಒಂದು ಎರಡು ಮಾತು ಸರ್. एक दो बात बोलो सर हमारे यूजर को.
ये मेरे जीजा जी है, इनका चैनल सब्सक्राइब करो, लाइक फॉलो सब करो, इनको सपोर्ट करो.
ये जो गवर्नमेंट सर्वेंट है, सागरी सुरक्षा रक्षा पुलिस है, ये हमारा मैडम पुलिस है.
हाय.
तो दो बात बोलो.
कुछ नहीं.
<laughs> ओके फ्रेंड्स, मन मध्ये बोलते.
ते मामाकडं. हा, तुमच्या गळ्यातले हे ते सांभाळा वरती गर्दी आहे.
हो, आम्ही हेच घातलंय, आर्टिफिशियलच घातलंय.
हा, तेच ना. हा, सांभाळा फक्त मोबाईल, पाकिट बिकिट सगळे.
हो.
आता फक्त आता होता होईल तेवढं लवकर जा.
एवढे देख बाबू. बाबू.
बाबू शहाणा.
हे पकडत मागचं अरे भंडारा इकडं ना वाटीत काढायला.
काय
हे पकड मलो.
काय?
ते भंडारा पकडणार.
Bye, tata tata, bye bye.
झालेला लागला.
Do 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 do.
देवापासला देवाच्या अंगावरचा भंडारा येतो घरी न्यायला.
टाटा का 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 टाटा का.
आणि चाललो तर.
जय मल्हार, जय मल्हार.
हा, मग तो जुना टोकन जमा करा ना जरा.
ಜೈ ಮಲ್ಲಾರ್. ಹಾಯ್ ಗಾಯ್ಸ್, ಈಗೆಲ್ಲ ದರ್ಶನ ಆಗಿದೆ ಫ್ರೆಂಡ್ಸ್. ಎಲ್ಲ ಒಳಗಡೆ ಪೂಜೆ ಗೀಜೆ ಮಾಡಿದ್ದೀವಿ, ದರ್ಶನ ಆಗಿದೆ. ಈಗ ಹೊರಗಡೆ ಏನಪ್ಪ ಅಂದ್ರೆ ಭಂಡಾರ ಹಾರ್ಸಕತ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಸೆಲ್ಫಿ ಗಿಲ್ಫಿ ಜೋರಾಗಿ ತಗೊಳಕತ್ತ, ನಾವು ಕೂಡ ತಗೊಂಡ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ಜೈ ಮಲ್ಲಾರ್, ಜೈ ಮಲ್ಲಾರ್, ಜೈ ಮಲ್ಲಾರ್. ಈಗ ಹೊಂಟಿ ಫ್ರೆಂಡ್ಸ್, ನೋಡಿಲ್ಲ ಫ್ರೆಂಡ್ಸ್, ಇದೇ ಮೇಲೆ ಗುಡಿ ಸರ್ ಎಲ್ಲ ನೋಡಿ. ಈಗ ಹೊಂಟಿ ಫ್ರೆಂಡ್ಸ್. ಮತ್ತೆ ಏನಪ್ಪ ಅಂದ್ರೆ ಇನ್ನ ಭಾಳ ಫ್ರೆಂಡ್ಸ್ ನೋಡ್ತೀವಿ, ಮುಂದೆ ತೋರಿಸಿ ಫ್ರೆಂಡ್ಸ್. ಯಾರು ನೋಡಕತ್ತಿರಲ್ಲ ಕಂಟಿನ್ಯೂ ನೋಡ್ರಿ. ಮತ್ತೇನಪ್ಪ ಅಂದ್ರೆ ಯಾರು ಲೈಕ್ ಮಾಡಿ ಲೈಕ್ ಮಾಡ್ಕೊಡ್ರಿ, ಭಾಳ ಮಜಾ ಬರ್ತದ. ಯಾರ ನೋಡಿಲ್ಲ ಮುಂದೆ ನೋಡಿ ಫ್ರೆಂಡ್ಸ. ಯಾರೇ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ.
ओ ब्लॉगर भाईजान, रुक जाइए जरा यहाँ पे।
ಹಾಗೆ ಸರ್, ನಿಮಗೊಂದು ಅದ್ಭುತ ತೋರಿಸ್ತೀನಿ ಫ್ರೆಂಡ್ಸ. ನೋಡಮಂತ್ರಿ ಈಗ ಕಾಣ್ತಲ್ಲ ಫ್ರೆಂಡ್ಸ, ನಿಮ್ಮ ಫ್ರಂಟ್ ಮಾಡ್ತೀನಿ, ಕಡೆ ಪಟ ತೋರಿಸ್ತೀನಿ ನಿಮಗೆ. ಕಾಣ್ತಿರ್ಬೋದು ಫ್ರೆಂಡ್ಸ್ ನಿಮಗೆ ಮೇಲೆ ನೋಡಿ ಜೆಂಡಾ ಥರ ಕಾಣಿಸ್ತಿರ್ಬೋದು, ಕಾಣಕತ್ತದಲ್ರಿ. ಹಾಂ, ಅಲ್ಲಿ ನೋಡಿ ಕಡೆ ಪಟ ಅಂತ ಹೇಳಿ ಅಲ್ಲಿ ಒಂದು ಇದು ಅದ, ದೇವಸ್ಥಾನ ಅದ. ಅಲ್ಲಿ ಈಗ ಹೊಂಟಿ ಫ್ರೆಂಡ್ಸ, ಕಾಣಕತ್ತದ ಫ್ರೆಂಡ್ಸ.
थेट बानुबाईच नी, थेट बानुबाईच नी. आजोबा.
म्हणून आतापर्यंत 33 कोटी देव नमावले आणून या सेवासनावरती बसवले. आजोबर नाव घ्यावं कोणाचे?
गजानन गणपतीचे.
म्हणून या गजानन गणपतीचे नाव घेतले काय होतं?
रिधीचं काम सिद्ध होतं, आलेलं विघ्न दूर होतात.
10 4 14 विद्येचा सारथी
मावन मात्र त्याच्या ती बुद्धी देणारा गणपती माया सरस्वती.
आणि विद्या देणारी म्हणून सुखाचा करता सुखाचा हरता विघ्न हरता मोरेश्वर गजानन गणपतीने अष्टविनायक सोडून भोळ्या भक्ताच्या गोंधळाला येतो. गणराया लवकर या, गणराया लवकर यावे. भेट या डोळ्याच्या कोणी रांजणी, या डोळ्याच्या कोणी रांजणी, दयाचे कोणले पाणी. भंडाराने युवराने सोन्यानं वाढला माझा आनंदराव. गडचे दुरीला हो, गडचे दुरीला उजवीला भंडार, सोन्यावाणी देवाचा दरबार, गणरायाला सोन्यावाणी देवाचा दरबार, गडा जेजुरीला उधळीला भंडार.
सोन्यावानी देवाचा दरबार.
अशी भोळ्या भक्ताने हाक मारली देव सर्वजण हात जोडा.
जागरणाला आले.
माझी विनंती जाऊन माझ्या मल्हार
माझी
आरे माधवाच्या मुन्यावर उघडला राजा. अरे व्यंकटा भैरवणे अरे तुम्ही भटारी. आनंदाचा देवाला द्या आरती, तुम्ही घ्या आरती.
Hi guys, what was with you? Ashiko ವಾರ್ಷ ಮತ್ತೆ ವಾರ್ಷಿಕ. ನಾವು ಏನಪ್ಪ ಅಂದ್ರೆ ಎಲ್ಲ ಮುಗಿಸ್ಕೊಂಡು ಏನಪ್ಪ ಅಂದ್ರೆ ಎಲ್ಲ ದರ್ಶನ ಮುಗಿಸ್ಕೊಂಡು ಏನಪ್ಪ ಅಂದರೆ ಜೇಜೂರು ಮುಗಿಸ್ಕೊಂಡು ಈಗ ನಾಶಿಕ್ ಹೊಂಟೀವಿ. ಬಟ್ ನಾಶಿಕ್ ಹೊಂಟಿವಿ ಅಂದ್ರೆ ನಾಶಿಕ್ ಹೊಂಟಾರ, ನಾನು ಹೊಂಟಿಲ್ಲ. ನಾವು ಒಯ್ಯಕತ್ತಿಂತಲ್ಲ, ನಾ ಮನಸ್ಸು ಮಾತ್ರ ಹೆಲಿಕಾಪ್ಟರ್ ಭೀ ತೊಗೊಂಡು ಹೋಗ್ತೀನಿ. ಬಟ್ ನನ್ನ ಕಡೆ ಇಲ್ಲ ಅದು. ನೋಡಪ್ಪ, ನಿಮ್ಮ ಆಶೀರ್ವಾದ ಇತ್ತಪ್ಪ ಅಂದ್ರೆ ಹೆಲಿಕಾಪ್ಟರ್ ತೊಗೊಳಮ್ಮ, ಗಾಡಿ ತೊಗೊಳಮ್ಮ.
इंडसइंड बँकचा आहे का?
ಹೆಲಿಕಾಪ್ಟರ್ ತೊಗೊಳಕ್ಕಾಗಲ್ಲ, ಸುಮ್ಮನೆ ದೊಡ್ಡ ದೊಡ್ಡ ಮಾತಾಡೋಕ್ಕಾಗಲ್ಲ.
227562.
ಫಸ್ಟ್ ಸಣ್ಣ ಗಾಡಿನ ಹೆಲಿಕಾಪ್ಟರ್ ತೊಗೋತಾ ಅಂದ್ರೆ ಹುಚ್ಚುಳಿ ಅಂತ ಕೇಸಿ ಅನ್ಬೋದು ನೀವು, ಹಂಗೇನಿಲ್ಲ.
हा हा
ಈಗ ಫ್ರೆಂಡ್ ಹೊಂಟಿವಿ ನಾವು. ಈಗ ಏನಪ್ಪ ಅಂದ್ರೆ ಪುಣೆ ಹೊಂಟಿವಿ.
हा हा.
ಪುಣೆಯಿಂದ ಏನಪ್ಪ ನಮ್ಮ ಅತ್ತೆ ಮಾವರೆಲ್ಲ ಏನಪ್ಪ ಈ ಫ್ಯಾಮ್ಲಿ, ಈಗೇನು ಈ ಫ್ಯಾಮ್ಲಿ ಕಾಣಕತ್ತಿಲ್ಲ, ಈ ಫ್ಯಾಮ್ಲಿ ಎಲ್ಲರೂ ಏನಪ್ಪ ನಾಶಿಕ್ ಹೊಂಟ್ರ.
येऊ.
ನಾವು ಏನಪ್ಪ ಅಂದ್ರೆ ಪುಣೆ ಇಳಕತ್ತೀವಿ. ಪುಣೆ ಇಳ್ದು ಏನಪ್ಪ ಅಂದ್ರೆ ಬಸ್ ಹಿಡ್ಕೊಂಡು ನಾವು ಡೈರೆಕ್ಟ್ ರತ್ನಗಿರಿ ಏನಪ್ಪ ಅಂದ್ರೆ ರತ್ನಗಿರಿ ಅಲ್ಲ, ಬಿಜಾಪುರ ಹೊಂಟಿವಿ ಫ್ರೆಂಡ್ಸ್.
त्र्यंबकेश्वर. पत्ती एक तास वाटतं दादा घरी.
ಈ ಹಿಂದೆ ಏನಪ್ಪ ವಿಡಿಯೋಗಳು ಭಾಳ ಮಜೆದಾರ ಅದ ಮತ್ತು ಸೂಪರ್ ಆಗ್ಯದ. ನೀವು ನೋಡಿ ಫ್ರೆಂಡ್ಸ್, ಭಾಳ ನೋಡಿರ್ಬೋದು ನೀವು.
दादाला हे जावाचंच होत पथिक अभिषेकचं सारी करे.
ನೀವೆಲ್ಲ ನೋಡಿ ಕೂಡ ಏನಪ್ಪ ಅಂದ್ರೆ thank you so much ಎಲ್ಲರಿಗೂ. ಈಗ ಫ್ರೆಂಡ್ಸ್ ನಾವು ಘಾಟ್ ಸೆಕ್ಷನ್ದಾಗ ಇದ್ದೀವಿ.
वेद मतलब तुम का क्यों
ಈಗ ಪುಣೆ ಹೊಂಟೀವಿ ಫ್ರೆಂಡ್ಸ್.
अरे मालम चोर की.
रकानी तुमने मालूम भी तो क्यों मत
ಅಲ್ಲಿ ಇಳಿದು ನಮ್ಮ ಮಾವಶಿ ಮಗನ, ನಮ್ಮ ದೊಡ್ಡ ಮಗ ಅವ್ರ ಕಡೆ ಹೊಂಟಿವಿ. ಅಲ್ಲಿಂದ ಏನಪ್ಪ ರಾತ್ರಿ ಏನಪ್ಪ ಅಂದ್ರೆ ಟ್ರಾವೆಲ್ ನೋಡಿಕೊಂಡು ಟ್ರಾವೆಲ್ ಬುಕ್ ಮಾಡ್ಕೊಂಡು ಹೊಂಟಿವಿ ಫ್ರೆಂಡ್ಸ್. ಮತ್ತು ಮುಂದೆ ನೋಡಮಂತ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್.
काई भी कसी परिस्थिति में सवाल निकल।